ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಹಿಂದಿನ ಭಾಗದಲ್ಲಿ ಖ್ಯಾತ ಕವಿ HS Shivaprakash ಅವರ ಬರೆದಂಥ ಮುನ್ನುಡಿ ಡಯಾಬಿಟಿಸ್ ರಿವರ್ಸಲ್ ಮತ್ತು ರಿಹರ್ಸಲ್ ಸತ್ಯ ಮತ್ತು ಮಿಥ್ಯ ಪುಸ್ತಕವನ್ನ ಡಾಕ್ಟರ್ ಪ್ರೀತಮ್ ಅವರು ಬರೆದಿದ್ದಾರೆ. ಅದಕ್ಕೆ ಮುನ್ನುಡಿ ಬರೆದವರು HS Shivaprakash, ಖ್ಯಾತ ಸಾಹಿತಿಗಳು. ಅವರು ಅದರಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಅವರ ದೇಹದ ಸಕ್ಕರೆಯ ಪ್ರಮಾಣ 570 600ಕ್ಕೆ ಹೋಗಿತ್ತು. 3-4-5 ದಿನಗಳಲ್ಲಿ ಡಾಕ್ಟರ್ ಪ್ರೀತಮ್ ಅವರು 130ಕ್ಕೆ ಇಳಿಸಿದರು. ನಾನು ನಂಬಿರಲಿಲ್ಲ. ಅದು ಕೂಡ ನಮ್ಮ ಆಹಾರದ ಪದ್ಧತಿ ವ್ಯತ್ಯಾಸಗಳನ್ನು ಮಾಡಿದ್ರಿಂದ ಆಗಿರುವಂಥದ್ದು. ಮದ್ದು ಅದು ಇನ್ನೂ ಹೆಚ್ಚು ತೊಂದರೆ ಆಗದಿದ್ದಂಗೆ ತಡಿಬೋದೇ ಹೊರತು ಬೇರೆದೇನು ಮಾಡೋಕ್ಕಾಗಲ್ಲ. ಇಂಥ ವಿಚಾರಗಳನ್ನ ಮುನ್ನುಡಿಯಲ್ಲಿ ತಾವು ನೋಡಿದಿರಿ. ಇನ್ನು ಈ ಪುಸ್ತಕವನ್ನು ಬರೆದಂತ ಡಾಕ್ಟರ್ ಪ್ರೀತಮ್ ಅವರು ಬರೆದಿದ್ದಾರೆ. ಅವರ ಲೇಖಕರ ಮಾತು ಏನು ಬರೆದಿದ್ದಾರೆ ನೋಡೋಣ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾವು ಅವರು ಬರೆದ ಪುಸ್ತಕವನ್ನು ಓದುವ ಮೊದಲು ಮುನ್ನುಡಿ, ಲೇಖಕರ ಮಾತುಗಳನ್ನ ನೋಡಲೇಬೇಕು. ಆವಾಗಲೇ ನಮ್ಗೆ ಗೊತ್ತಾಗುತ್ತೆ ಈ ಪುಸ್ತಕದ ಉದ್ದೇಶ ಏನು ಅಂತ. ಇಲ್ಲಿ ಕೇಳಿ ಲೇಖಕರ ಮಾತು. ಹೀಗೊಂದು ಪುಸ್ತಕವನ್ನು ಬರೆಯಬೇಕೆಂಬ ನನ್ನ ಆಸೆ ಕೈಗೂಡಲು ವರ್ಷಗಳೇ ಬೇಕಾದವು. ಎಲ್ಲರ ಒಳಗೆ ಕೂಡ ಒಂದು ಪುಸ್ತಕವಿದೆ, ಎಲ್ಲರ ಒಳಗೂ ಕೂಡ ಒಂದು ಕತೆ ಇದೆ. ನಾನು KMC ಮಂಗಳೂರಿನಲ್ಲಿ MBBS ಮುಗಿಸಿ ತದನಂತರ ಕೇರಳದಲ್ಲಿ ಕೆಲಸ ಮಾಡುತ್ತಿರುವಾಗ ಹುಟ್ಟಿದ್ದೇ ಡಯಾಬಿಟಿಸ್ ಡಾಕ್ಟರ್ ಆಗಬೇಕೆನ್ನುವ ಕನಸು. ಇಡುಕ್ಕಿ ಜಿಲ್ಲೆಯ ತೊಡಪುರ ಎನ್ನುವ ಊರಿನಲ್ಲಿ ಡಾಕ್ಟರ್ ಜಾರ್ಜ್ ಅವರ ಜೂನಿಯರ್ ಆಗಿ ನಾನು ಪಡೆದುಕೊಂಡ ಅನುಭವ ಅಪಾರ. ವಾರದಲ್ಲಿ ಒಂದು ದಿನ ಕೇವಲ ಡಯಾಬಿಟಿಸ್ ರೋಗಿಗಳಿಗಾಗಿಯೇ ಅವರ ಸೇವೆ ಮೀಸಲಾಗಿರುತ್ತಿತ್ತು. ಇದು ಸರಿಸುಮಾರು 20 ವರ್ಷಗಳ ಹಿಂದಿನ ಮಾತು. ಅವರಿಂದ ಸ್ಫೂರ್ತಿ ಪಡೆದು ಚೆನ್ನೈಯಲ್ಲಿರುವ ಡಯಾಬಿಟಿಸ್ ರಿಸರ್ಚ್ ಸೆಂಟರ್ನಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಫೆಲೋಶಿಪ್ ಮಾಡಲು ಸೇರಿಕೊಂಡು ಡಾಕ್ಟರ್ ವಿಜಯ್ ವಿಶ್ವನಾಥ್ ಅವರ ಗರಡಿಯಲ್ಲಿ ಸಾಕಷ್ಟು ಪಳಗಿದೆ. ಡಾಕ್ಟರ್ ವಿಜಯ್ ವಿಶ್ವನಾಥನ್ ಅವರನ್ನು ನಾವೆಲ್ಲರೂ VV sir ಎಂದೇ ಕರೆಯುತ್ತಿದ್ದೆವು. ಅವರನ್ನು ಕಂಡರೆ ನಮಗೆ ಎಷ್ಟು ಪ್ರೀತಿ ಇತ್ತೋ ಅಷ್ಟೇ ಭಯ ಕೂಡ ಇತ್ತು. ಎಷ್ಟೋ ಸಾರಿ ಅವರು ಕನಸಿನಲ್ಲಿ ಬಂದರೂ ಕೂಡ ಭಯದಿಂದ ಎಚ್ಚರವಾಗುತ್ತಿತ್ತು. ನಾಳೆ ರೌಂಡ್ಸ್ ಅಲ್ಲಿ ಏನು ಕೇಳ್ತಾರೋ, ಮತ್ತೇನು ಬೈತಾರೋ ಎನ್ನುವ ಭಯ ಅದು. ಡಯಾಬಿಟಿಸ್ ರಿಸರ್ಚ್ ಸೆಂಟರ್ನಲ್ಲಿ ನನಗಾದ ಅತ್ಯುತ್ತಮ ಅನುಭವವೆಂದರೆ ಎಲ್ಲವನ್ನೂ ಪರಾಂಬರಿಸಿ ನೋಡುವುದು. ವಿಜ್ಞಾನ ನಿಂತ ನೀರಲ್ಲ, ಅದು ನಿತ್ಯ ನವೀನ.
ಯಾವುದೂ ಶಾಶ್ವತ ಸತ್ಯ ಅಲ್ಲ ಎನ್ನುವುದೇ ಸಂಶೋಧನಾ ಕೇಂದ್ರದ ತಳಹದಿ. ಬಹುಶಃ ಸಂಶೋಧನಾ ಕೇಂದ್ರದಲ್ಲಿ ನಾನು ತರಬೇತಿ ಪಡೆದಿದ್ದರಿಂದ ಯಾವುದೇ ಒಂದು ಸಿದ್ಧಾಂತಕ್ಕೆ ಮತ್ತು ಯಾವುದೇ ಒಂದು ರೀತಿಯ ವೈದ್ಯಕೀಯ ಚಿಕಿತ್ಸೆಗೆ ಮನಸ್ಸು ಕಟ್ಟು ಬೀಳುವುದಿಲ್ಲ. ಕೆಲವು ಸಂಗತಿಗಳು ಅಲೋಪತಿಯಲ್ಲಿ ಒಳ್ಳೆಯದಿದ್ದರೆ ಕೆಲವು ಆಯುರ್ವೇದದಲ್ಲಿ, ಹೋಮಿಯೋಪತಿಯಲ್ಲಿ ಹಾಗೂ ಸಿದ್ಧ ವಿಜ್ಞಾನದಲ್ಲೂ ಅನೇಕ ಒಳ್ಳೆಯ ಅಂಶಗಳಿವೆ. ನಾನು ಡಯಾಬಿಟಿಸ್ ಕ್ಷೇತ್ರಕ್ಕೆ ಬಂದು ಸರಿಸುಮಾರು 18 ವರ್ಷಗಳಾದವು. ಎಷ್ಟೊಂದು ಹೊಸ ಔಷಧಿಗಳು, ಎಷ್ಟೊಂದು ಹೊಸ ಸಂಶೋಧನೆಗಳು, ಎಷ್ಟೊಂದು ಹೊಸ ಲ್ಯಾಬ್ ಟೆಸ್ಟ್ಗಳು, ಇದೆಲ್ಲ ನಿಜವೇ ಆಗಿದ್ದರೆ ಇಷ್ಟೊತ್ತಿಗೆ ಸಕ್ಕರೆ ಕಾಯಿಲೆ ಜಗತ್ತಿನಿಂದ ಕಣ್ಮರೆ ಆಗಬೇಕಾಗಿತ್ತು. ಆದರೆ ವಾಸ್ತವದಲ್ಲಿ ನಡೆಯುತ್ತಿರುವುದೇ ಬೇರೆ. ಸಾಮಾನ್ಯ ಜನರು ಹಿಂದೆಂದಿಗಿಂತಲೂ ಹೆಚ್ಚು ಆರೋಗ್ಯದ ಭಯದಲ್ಲಿ ಬದುಕುತ್ತಿದ್ದಾರೆ. ನಾಯಿ ಕೊಳೆಗಳಂತಹ ಹೊಸ ಆಸ್ಪತ್ರೆಗಳು, ಹೊಸ ವಿಶೇಷ ತಜ್ಞರು, ಹೊಸ ಔಷಧಿಗಳು ಜಗತ್ತಿನ ತುಂಬೆಲ್ಲ ತುಂಬಿಕೊಂಡಿದೆ. ಹೊಸ ಹೊಸ ಔಷಧಿ ಕಂಡುಹಿಡಿಯಲು ಸಾವಿರಾರು ಕೋಟಿ ರೂಪಾಯಿ ವ್ಯಯಿಸಲಾಗುತ್ತಿದೆ. ಆದರೂ ಜನರೇಕೆ ಆರೋಗ್ಯದಿಂದ ಇಲ್ಲ ಎಂಬುದೊಂದು ಯಕ್ಷ ಪ್ರಶ್ನೆ. ಕೇವಲ ಜೀವಿತಾವಧಿ ಜಾಸ್ತಿ ಆಗಿರುವುದು ಕಂಡು ಬರುವುದೇ ವಿನಃ ಜನರು ಕೊನೆಯವರೆಗೂ ಆರೋಗ್ಯದಿಂದ ಬದುಕುತ್ತಿದ್ದಾರಾ ಎನ್ನುವುದು ನಿಜವಾದ ಪ್ರಶ್ನೆ. ನನ್ನ ತಿಳುವಳಿಕೆ ಮಧುಮೇಹ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿದೆ. ಇವತ್ತು ನಾನು ನನಗೆ ಸರಿ ಅನಿಸಿದ್ದನ್ನು ಹೇಳುತ್ತಿರುವ ಸಂಗತಿಗಳು ನಾಳೆ ಸುಳ್ಳಾಗಬಹುದು ಎಂಬುದರ ಅರಿವು ನನಗಿದೆ. ಅದೇ ಜೀವನದ ಗುಟ್ಟು. ಇಲ್ಲಿ ಯಾವುದೂ ಪರಮಸತ್ಯ ಎಂಬುದೇ ಇಲ್ಲ. ಎಲ್ಲವೂ ಆಯಾ ಕಾಲಘಟ್ಟಕ್ಕೆ ಮಾತ್ರ ಸೀಮಿತ. ಓದುಗರು ಈ ಸಂಗತಿಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡೇ ಪುಸ್ತಕವನ್ನು ಮುಂದುವರಿಸಿ ನಿಮ್ಮ ಅನುಭವಗಳನ್ನು ನಮ್ಮೊಡನೆ ಹಂಚಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಈ ಪುಸ್ತಕವನ್ನು ಇನ್ನಷ್ಟು ಸಮೃದ್ಧವಾಗಿಸೋಣ. ಇದರಿಂದ ಸಮಾಜಕ್ಕೆ ಸ್ವಲ್ಪ ಒಳ್ಳೆಯದಾಗುತ್ತದೆ ಎಂದರೆ ನನ್ನ ಈ ಪ್ರಯತ್ನ ಸಾರ್ಥಕ ಎಂದೇ ಭಾವಿಸುತ್ತೇನೆ. ಇತಿ doctor Preetham B, managing director, doctor Preetham's diabetes centre, Durgigudi, ಮೊದಲನೇ ಸಮಾಂತರ ರಸ್ತೆ, ಶಿವಮೊಗ್ಗ. ಇದು ಲೇಖಕರ ಮಾತು. ಇದರಲ್ಲಿ ಮನುಕುಲದ ಕಾಯಿಲೆಗಳ ವಿಚಾರದಲ್ಲಿ ಒಬ್ಬ ಪರಿಣಿತ ವೈದ್ಯ ಅವರ ಮನಸ್ಸಿನಲ್ಲಿ ಏನು ಬರಬಹುದು, ಸಂಶೋಧಕನ ಮನಸ್ಸಿನಲ್ಲಿ ಏನು ಬರಬಹುದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಉದ್ದೇಶ ಸ್ಪಷ್ಟವಾಗಿದೆ. ಇದು ಮನುಕುಲಕ್ಕೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಪುಸ್ತಕವನ್ನ ಬರೆದಿದ್ದಾರೆ. ನಾಳೆ ಮುಂದಿನ ಭಾಗದಲ್ಲಿ ಈ ಪುಸ್ತಕದಲ್ಲಿ ಏನಿದೆ ಅದನ್ನು ನಾವು ಓದ್ತಾ ಹೋಗೋಣ.